ಹಾಯ್, ಹಲೋ, ನಮಸ್ಕಾರ. ಈ ಸಂಜೆ ನ್ಯೂಸ್ನ ಸ್ಪೆಷಲ್ ಇಂಟರ್ವ್ಯೂಗೆ ತಮ್ಮೆಲ್ಲರಿಗೂ ಕೂಡ ಹಾರ್ಟ್ಲಿ welcome. ನಾನು ಪಲ್ಲವಿ ಎನ್ರಾಜ್. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಒಬ್ಬರು ಸ್ಪೆಷಲ್ ಆಗಿರುವಂತಹ ಗೆಸ್ಟ್ ಇದ್ದಾರೆ. ಇವರು ಬಹಳ ವಿಚಿತ್ರ, ವಿಶೇಷ ಅಂತಾನೆ ಹೇಳಬಹುದು. ಡಾಕ್ಟರು ಆಕ್ಟರ್ ಆಗಬೇಕು ಅಂತ ಹೊರಟಿದ್ದಾರೆ. ಒಂದಷ್ಟು serial ಗಳು, ಸಿನಿಮಾಗಳನ್ನ ಮಾಡ್ಕೊಳ್ತಾ ಬರ್ತಿದ್ದಾರೆ. ಸದ್ಯಕ್ಕೆ ಇವರ ಒಂದು ಸಿನಿಮಾ ರಿಲೀಸ್ಗೆ ರೆಡಿ ಇದೆ. ಅದನ್ನ ಅವ್ರ ಬಾಯಿಂದನೇ ಕೇಳಿದ್ರೆ ಬಹಳ ಚೆನ್ನಾಗಿರುತ್ತಲ್ವಾ? ಸೊ ನಾನೀಗ welcome ಮಾಡ್ತಿದ್ದೀನಿ ಡಾಕ್ಟರ್ ಹಾಗೆ ಆಕ್ಟರ್ leelamohan ಅವನ್ನ. ಬನ್ನಿ, ಅವನ್ನ welcome ಮಾಡೋಣ. ಹಾಯ್ ಸರ್, ಹೇಗಿದ್ದೀರಾ?
ನೈಸ್. ಎಲ್ಲರಿಗೂ ನಮಸ್ಕಾರ. ಆ, ಒಳ್ಳೆ ಇಂಟ್ರಡಕ್ಷನ್ ಕೊಟ್ಟಿದ್ದೀರಿ. ನಾನು ಹೇಳಕ್ ಮುಂಚೆನೇ ನನ್ನ ಬಗ್ಗೆ ನೀವೇ ತುಂಬ ಹೇಳ್ಬಿಟ್ರಿ, ನನ್ನ ಕೆಲಸ ಈಸಿ ಆಗೋಯ್ತು. ಓಕೆ, ಸೊ ಈಗ ಸದ್ಯಕ್ಕೆ ನಾನು ಮಾಡಿರೋ ಮೂವಿ ರೇವನ್ ಅಂತ ಬರ್ತಿದೆ. ಸೊ ಇನ್ that ಒಂದು ಸೈಂಟಿಸ್ಟ್ ಕ್ಯಾರೆಕ್ಟರ್ ಥರ, which carries along over the second half completely. ತುಂಬ ಚೆನ್ನಾಗಿ ಬಂದಿದೆ. ಸೊ ಈಗ ಮೂವಿ ಇನ್ನು ಸದ್ಯಕ್ಕೆ ರಿಲೀಸ್ ಆಗುತ್ತೆ, ಮೋಸ್ಟ್ಲಿ ಇನ್ನೊಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸಲ್ಲಿ ರಿಲೀಸ್ ಆಗ್ಬೋದು. ಸೊ ನಿನ್ನೆನೆ ಟ್ರೈಲರ್ ಕೂಡ ರಿಲೀಸ್ ಆಯಿತು, ತುಂಬ ರೆಸ್ಪಾನ್ಸನ್ನು ತುಂಬ ಚೆನ್ನಾಗಿತ್ತು. ಸೊ ಡೈರೆಕ್ಟರ್ ವೇದ್ ಅಂತ ಹೇಳಿ. ಸೊ ಇದು ನನ್ನ ಒಂದು mostly seventh to eighth cinema ಅಂತ ಹೇಳ್ಬೋದು. ಆಲ್ಮೋಸ್ಟ್ ಒಂದು five to six Kannada movies ಮಾಡಿದ್ದೀನಿ. ಆಮೇಲೆ ಒಂದೆರಡು ತೆಲುಗು ಮೂವೀಸ್ ಮಾಡಿದ್ದೀನಿ. ಒಂದು ಕಲ್ಯಾಣ ಮಸ್ತು ಅಂತ ಹೇಳಿ ತೆಲುಗು ಮೂವಿ ಅದು, ಇನ್ನೊಂದು ಕಾಳಂಕಿ ಭೈರವುಡು ಅಂತ ಹೇಳಿ ಅದು ರಿಲೀಸ್ ಆಗುತ್ತೆ, ಅದು ಪೋಸ್ಟ್ ಪ್ರೊಡಕ್ಷನಲ್ಲಿದೆ. ಸೊ ನಾನು ಮಾಡಿರೋ ಮೂವೀಸು ಕೆಲವ್ರಿಗೆ ಗೊತ್ತಿರತ್ತೆ ಏನೇನು ಮಾಡಿದ್ದೀನಿ ಅಂತ. ಸ್ಟಾರ್ಟಿಂಗಲ್ಲಿ ಒಂದು ಗಡಿಯಾರ ಅಂತ ಒಂದು ಮಾಡಿದ್ದೀನಿ. ಆಮೇಲೆ ಪುಟಾಣಿ ಪಂಟರ್ಗಳು ಅಂತ ಹೇಳಿ ಒಂದು ಮೂವಿ, ರೋಡ್ ಕಿಂಗ್ ಅಂತ ಒಂದು ಮೂವಿ, ಆಮೇಲೆ ನಾಯಿ ಇದೆ ಎಚ್ಚರಿಕೆ ಅಂತ ಮೂವಿ, ಅದು ನಂದೇ ಪ್ರೊಡಕ್ಷನಲ್ಲಿ ಬರ್ತಿರೋವಂಥ ಮೂವಿ ಅದು. ಸೊ ಅದು ಇನ್ನೂ ರಿಲೀಸ್ಗೆ ರೆಡಿ ಇದೆ. So we are planning for that as of now.
Professionally ಬಂದು ಡಾಕ್ಟರು, ಇದು ಹೇಗೆ ಇದು ಆಕ್ಟರ್ ಆಗಬೇಕು ಅಂತ ಕನ್ಸ್ ಕಂಡಿದ್ದು?
ಹೌದು, ನಾನು ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು ಇಲ್ಲ ಮ್ಯೂಸಿಷಿಯನ್ ಆಗಬೇಕು ಅಂತ ಇತ್ತು ನನಗೆ. ಪಿ ಯು ಸಿ ಆದಮೇಲೆ ನಾನು ಮ್ಯೂಸಿಕಲ್ಲಿ ದೊಡ್ಡದಾಗಿ ಒಂದು ದೊಡ್ಡ ಮಟ್ಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ಅನ್ಫಾರ್ಚುನೇಟ್ಲಿ ಅದು ಆಗಲಿಲ್ಲ.
ಓಕೆ
ಹಾಂ, ಮನೆಯಲ್ಲಿ ಫಸ್ಟ್ ಓದೋದು ಇಂಪಾರ್ಟೆಂಟು ಅದು ಇದು ಅಂತ ಹೇಳಿ, ಸೊ ಆಮೇಲೆ ಎಕ್ಸಾಮ್ಸ್ ಕೊಟ್ಟೆ ಇಲ್ಲಿ. ಆ ಟೈಮಲ್ಲಿ ನಾನು ಹೇಳ್ತಿರೋದು ನೈಂಟಿ ಏಯ್ಟು ಆ ಟೈಮಲ್ಲಿ ಕೆ ಸೆಟ್ಟು ಅದು ಎಕ್ಸಾಮ್ಸ್ ಇರುತ್ತೆ. ಸೊ ಮೆಡಿಕಲ್ ಎಕ್ಸಾಮ್ಸ್ ಬರೆದಿದ್ದೆ. ಸೊ ಲಕ್ಕಿಲಿ ಸೀಟ್ ಬಂದಿತ್ತು ಇಲ್ಲಿ. ಸೊ ಹಾಗಾಗಿ ನಾನು M B B S join ಆಗಿದ್ದೆ. So M B B S ಆದಮೇಲೆ ಎಮ್ ಡಿ ಕೂಡ ಜಾಯಿನ್, ಅಂದರೆ like it's a process. M B B S ಒಂದು ಸಿಕ್ಸ್ ಟು ಸೆವೆನ್ ಇಯರ್ಸ್ ಇರುತ್ತೆ, ಅದಾದಮೇಲೆ ಎಮ್ ಡಿ ಒಂದು ತ್ರೀ ಇಯರ್ಸ್ ಇರುತ್ತೆ. ಸೊ ಓವರ್ ಆಲ್ ಒಂದು ಟೆನ್ ಇಯರ್ಸ್ ಓದೋದ್ರಲ್ಲೇ ನಾನು ಆಲ್ರೆಡಿ ಕಳೆದು ಬಿಟ್ಟಿದ್ದೀನಿ.
Okay.
So as of now I am doctor internal medicine, so general medicine. So ಈಗ ಸಿನಿಮಾ ವಿಷಯಕ್ಕೆ ಬಂದರೆ, ಮೊದಲಿಂದ ನನಗೆ ಇಂಟ್ರೆಸ್ಟ್ ಇರೋದ್ರಿಂದ ನಾನು ಓದ್ತಿರ್ಬೇಕಾದಾಗ ಟೂ ತೌಸಂಡ್ ಸೆವೆನ್ ಏಯ್ಟ್ ಅಂತ ಅನ್ಕೊತೀನಿ, ಆಗ ಕನ್ನಡದಲ್ಲಿ ಇ ಟಿ ವಿ ಬದುಕು ಅಂತ ಒಂದು serial ಬರ್ತಿತ್ತು.
ಹಾ, ಬದುಕು.
ಬದುಕು ಅಂತ serial ಬರ್ತಿತ್ತು. ಆ ಸೀರಿಯಲಲ್ಲಿ ಅದೇ ಯಾರಾದರೂ ಆ್ಯಕ್ಟರ್ಸು ಬೇಕು ಅಂತ ನೋಡ್ತಾ ಇರುವಾಗ ಅದರಲ್ಲಿ ಮಾಡ್ತಿರೋ ಒಬ್ರು ನನಗೆ ಗೊತ್ತಿರೋರಿದ್ದರು. ಸೊ ನನಗೆ ಕೇಳಿದ್ರು, ನಿಮಗೇನಾದರೂ ಅಂದರೆ ಲೈಕ್ ನೀವು ನೋಡೋಕೆ ಚೆನ್ನಾಗಿದ್ದೀರಾ, ಸೊ ಕಲರ್ ಇದ್ದೀರಾ, ಸೊ ಹಾಗೆ ಏನಾದರೂ ಮಾಡ್ತೀರಾ, ಇಂಟ್ರೆಸ್ಟ್ ಇದೆಯಾ ನಿಮಗೆ ಅಂತ ಕೇಳಿದಾಗ ನನಗೆ ಸರಿ ಓಕೆ ಟ್ರೈ ಮಾಡೋಣ ಅಂತ ಹೇಳಿ ನಾನು ಮಾಡಿದೆ. ಒಂದೇ ಎಪಿಸೋಡ್ಗೋಸ್ಕರ ಅಂತ ಅವ್ರು ಕರೆದಿದ್ದು ನನ್ನನ್ನು. ಬಟ್ ಆದರೆ ಅವ್ರು ಮೋಸ್ಟ್ಲಿ ನನಗೇನು ಅಷ್ಟು ಎಕ್ಸ್ಪೀರಿಯನ್ಸು ಇರಲಿಲ್ಲ, ಬಟ್ ನನ್ನ ಪರ್ಫಾರ್ಮೆನ್ಸ್ ನೋಡಿನೋ ಮತ್ತು ಏನು ನೋಡಿನೋ ಗೊತ್ತಿಲ್ಲ, almost six to seven episodes ಮಾಡಿಸಿದ್ರು ಡಿಫ್ರೆಂಟ್ ಡಿಫ್ರೆಂಟ್ ಡೇಸಲ್ಲಿ. ಸೊ ಹಾಗಾಗಿ ಅಲ್ಲಿ ಶುರು ಆಯಿತು ನನಗೆ ಇಂಟ್ರೆಸ್ಟ್. ಅದಾದಮೇಲೆ ಮತ್ತೆ ಎಮ್ ಡಿ ಮಾಡಬೇಕು ಅಂತ ಹೇಳಿ ತ್ರೀ ಇಯರ್ಸು ಎಮ್ ಡಿ ಮಾಡಿ ಎಲ್ಲ ಮುಗಿಸಿ ಪ್ರೈವೇಟ್ ಹಾಸ್ಪಿಟಲ್ಸಲ್ಲಿ ಕೆಲಸ ಮಾಡಿ, ಸೊ ಒಂದು ನಾನು ನಾರ್ಮಲ್ ಸೆಟಲ್ ಆದಮೇಲೆ ಸಿನಿಮಾಗೆ ಬರೋಣ ಅಂತ ಹೇಳಿ then ನಿಮಗೆ ಡೈರೆಕ್ಟರ್ ಗಿರಿರಾಜ್ ಅಂತ ಗೊತ್ತಿರ್ತಾರೆ, ಅವರು ತುಂಬ ಮೂವೀಸ್ ಮಾಡಿದ್ದಾರೆ, ಪುನೀತ್ ರಾಜ್ಕುಮಾರ್ ಜೊತೆನೂ ಮಾಡಿದ್ದಾರೆ.
ಹೌದೌದು.
And then there are many movies. ಅವರು ಒಂದು ಆ್ಯಕ್ಟಿಂಗ್ ಕೋರ್ಸ್ ಅಂತ ಹೇಳಿ ಒಂದು ಹತ್ತಿಂದ ಹದಿನೈದು ದಿನ ಕೋರ್ಸ್ ಅಂತ ಹೇಳ್ತಾರೆ. ಸೊ ಅದನ್ನು ಬೇರೆ ಗೊತ್ತಿರೋರ ಮೂಲಕ ಅದು ನನಗೆ ತಿಳಿತದು. ಸೊ ನಾನು ಸರಿ ಓಕೆ ಟ್ರೈ ಮಾಡೋಣ ಅಂತ ಹೇಳಿ ನಾನು ಹೋದೆ. And I like the way they taught the acting ಆಗಲಿ ಎಲ್ಲನೂ. ಸೊ ಅಲ್ಲಿಂದ ನನಗೆ ಇಂಟ್ರೆಸ್ಟು ಸ್ಟಾರ್ಟ್ ಆಗಿ ಆಮೇಲೆ ನಂದೇ ಅಂತ ಒಂದು ನನ್ನ ದುಡ್ಡಲ್ಲೇ ಖರ್ಚು ಮಾಡಿ ಒಂದು ಎರಡು ಮೂರು ಶಾರ್ಟ್ ಮೂವೀಸ್ ಮಾಡಿದ್ದೀವಿ. ಅದು ಯೂಟ್ಯೂಬಲ್ಲಿ ಇದೆ ಇವಾಗ್ಲೂ. ಲಾಫಿಂಗ್ ಪಿಕಾಕ್ ಪ್ರೊಡಕ್ಷನ್ಸ್ ಅಂತ ಹೇಳಿ ಅವಾಗ ಶುರು ಮಾಡಿದ್ದು ನಾನು. ಅಂದರೆ ನಾನು ಹೇಳ್ತಿರೋದು ಟೂ ತೌಸಂಡ್ ಸೆವೆಂಟೀನ್. ಸೊ ಅವಾಗ ಸ್ಟಾರ್ಟ್ ಮಾಡಿರೋದು. ಇವಾಗ ಲೈಕ್ ಅದರಲ್ಲಿ ಯೂಟ್ಯೂಬಲ್ಲಿ ಶಾರ್ಟ್ ಮೂವೀಸ್ ಹೆಸರು ಬಂದು ಜಿ ಎಸ್ ಟಿ. ಆ ಟೈಮಲ್ಲಿ ಜಿ ಎಸ್ ಟಿ ಫೇಮಸ್ ಆಗಿತ್ತು. ಸೊ ಅದಕ್ಕೆ ಜಿ ಎಸ್ ಟಿ, ಆಮೇಲೆ O S T, O S T ಅಂದರೆ ಒನ್ ಸೈಡ್ ಟ್ರೂ ಲವ್ ಅಂತ, ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಫಾರ್ಮ್ಯಾಟ್ಸಲ್ಲಿ ಒಂದು ಟೂ ತ್ರೀ ಶಾರ್ಟ್ ಮೂವೀಸ್ ಮಾಡಿದ್ದೆ.
ಹೌದೌದು. ಓಕೆ.
ಹಾಗಾಗಿ ನನಗೆ ಇಂಟ್ರೆಸ್ಟ್ ಸ್ಟಾರ್ಟ್ ಆಯಿತು. So from there I started ಏನು ಒನ್ ಮೂವಿ ಅದರ್ ಮೂವಿ ಆ ಥರ.
ಓಕೆ, ಇವಾಗ ನೀವು ತೆಲುಗುಲು ಕೂಡ ಆಕ್ಟ್ ಮಾಡಿದೀರಾ.
ಹೌದು.
ಸೊ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಸಿ ಸಿನಿಮಾದವ್ರಿಗೆ actually see as an artist ಎರಡೂ ಕಡೆನೂ ಒಂದೇನೆ. There is no difference.
Okay.
Production same ಇರುತ್ತೆ, ಕ್ಯಾಮ್ರಾಸ್ ಕ್ವಾಲಿಟಿ ಎಲ್ಲ ಕೂಡ ಸೇಮೇ ಇರುತ್ತೆ. ಸ್ವಲ್ಪ ಕ್ವಾಲಿಟಿ ಸ್ವಲ್ಪ ಜಾಸ್ತಿ ಇರ್ಬೋದು, ಯಾಕಂದರೆ ಅವರು ದುಡ್ಡು ಜಾಸ್ತಿ ಸ್ಪೆಂಡ್ ಮಾಡ್ತಾರೆ ಮೂವೀಸ್ಗೆ. ಸೊ ಹಾಗಾಗಿ ಸೊ ಸ್ವಲ್ಪ ಡೆಫಿನೆಟ್ಲಿ ಇದಕ್ಕಿಂತನೂ ಸ್ವಲ್ಪ ಕ್ವಾಲಿಟಿ ಬೆಟರೇ ಅಂತ ಅನಿಸುತ್ತೆ. ಬಟ್ ಅದರ್ವೈಸ್ ನಮ್ಮ ಕನ್ನಡ ಏನು ಕಮ್ಮಿ ಏನಿಲ್ಲ, ನೀವೇ ನೋಡ್ತಾ ಇದ್ದೀರಾ.
ಕಮ್ಮಿಲ್ಲ. ಹೌದು,
ಇತ್ತೀಚೆಗೆ ನಾವು ನಾವು ನೋಡ್ತಾ ಇರೋ ಮೂವೀಸು ನೆಕ್ಸ್ಟ್ ಲೆವೆಲ್, ಅದು ಪ್ಯಾನ್ ಇಂಡಿಯಾ ಅಲ್ಲ ಪ್ಯಾನ್ ವರ್ಲ್ಡ್ ಅಂತಾನೆ ಹೇಳ್ತೀವಿ, ಆ ಥರನೇ ಮೂವೀಸ್ ಮಾಡ್ತಿದ್ದಾರೆ ಈಗ.
ಪ್ಯಾನ್ ವರ್ಲ್ಡ್. ಹೌದು
ಈಗ ಬರೋ ಮೂವೀಸ್ ಕೂಡ ಎಲ್ಲನೂ ಅದೇ ಥರ ಇದೆ.
ಹೌದು.
ಈಗ ನಾವು ಮಾಡ್ತಾ ಇರೋ ಮೂವಿ ಕೂಡ ಆಲ್ಮೋಸ್ಟ್ ಪ್ಯಾನ್ ಇಂಡಿಯಾ ಅಂತ ಹೇಳಲ್ಲ, but it come up nicely. So ಅದು ಜನಕ್ಕೆ ಬಿಟ್ಟಿರೋದು, ಅದು ಹೇಗೆ ತಗೊಂತಾರೆ ಅನ್ನೋದು.
ಆ, ನಿಮ್ಮ ಒಂದು ಫೇವ್ರೆಟ್ ಹೀರೋ ಯಾರು?
ಹೇಳಬೇಕಾ?
ಹೇಳಲೇಬೇಕು.
ನನಗೆ ಆ್ಯಕ್ಚುಲಿ ಕಮಲ್ ಹಾಸನ್ ಅಂದರೆ ಇಷ್ಟ.
ಹ್ಮ್ ನಮ್ಮ ಕನ್ನಡದಲ್ಲಂತ ಬಂದ್ರೆ
ಕನ್ನಡದಲ್ಲಿ ನನಗೆ ಉಪೇಂದ್ರ ಅಂದರೆ ಇಷ್ಟ.
ಯಾಕೆ ಯಾಕೆ ಉಪ್ಪಿ ಸರ್ ಇಷ್ಟ?
ಅಂದರೆ ಸಿ, ಆ್ಯಕ್ಟಿಂಗು ಮಾಡೋದು, ಇವಾಗ ಹೀರೋಯಿಸಮ್ ತೋರಿಸೋದು ಪ್ರತಿಯೊಬ್ಬರು ತೋರಿಸ್ತಾರೆ. ನಾಲ್ಕು ಫೈಟು, ಡ್ಯಾನ್ಸು, ಅದು ಇದು ಮಾಡಿದ್ರೆ. ಇವರು ಡಿಫ್ರೆಂಟಾಗಿ ಮಾಡ್ತಾರೆ, ಮೂವೀಸ್ನ ಯೂನಿಕ್ ಆಗಿ ಮಾಡ್ತಾರೆ.
ಓಕೆ.
ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಆಗಲಿ, ಇಲ್ಲ ಒಂಥರ, ಯಾಕಂದರೆ ಈಗ ರೊಟೀನ್ ಮೂವಿ ಅಂತೂ ಅವ್ರು ಮಾಡಲ್ಲ. ಸೊ ಹಾಗಾಗಿ ನನಗೆ ನಾನು ಕಾಲೇಜಲ್ಲಿ ಓದ್ತಾ ಇರುವಾಗಲಿಂದಾನೇ ನಾನು ಇಂಟ್ರೆಸ್ಟು ಆ ಥರ ಬಂತು.
ಹೌದೌದು.
ಈಗ ಕಮಲ್ ಹಾಸನ್ ವಿಷಯಕ್ಕೆ ಬಂದರೆ, ಸಿ, ಆ್ಯಕ್ಟರ್ ಅಂದರೆ ಈಗ ಹೀರೋಯಿಸಮೇ ಅಲ್ಲ, ಬರೀ ನಾಲ್ಕು ಫೈಟ್ ಮಾಡೋದು, ನಾಲ್ಕು ಸಾಂಗ್ಸ್ ಮಾಡೋದು, ಇಲ್ಲ ಒಂದು ಸೆಂಟಿಮೆಂಟು, ಕಮರ್ಷಿಯಲ್ಲು, ಆ ಥರ ಅಂತಾನೆ ಅಲ್ಲ.
ಹೌದು.
ನೀವು ಕಮಲ್ ಹಾಸನ್ನೇ ತಗೊಳ್ಳಿ, ಅವ್ರು ಏನು ಪಾತ್ರ ನೀವು ಕೊಡಿ ಎಲ್ಲನೂ ಮಾಡ್ತಾರೆ.
ಹ್ಮ್.
ಅವ್ರು ಯಾವ ಲೆವೆಲ್, ಇವಾಗ ಒಂದು ಭಿಕ್ಷಕನ ಪಾತ್ರ ಕೊಡಿ, ಇಲ್ಲ ಒಂದು ಪೂಜಾರಿ ಪಾತ್ರ ಕೊಡಿ, ಎನಿಥಿಂಗ್, ಒಂದು ಮ್ಯಾಡ್ ಪರ್ಸನ್ ಪಾತ್ರ ಕೊಡಿ, ಎನಿಥಿಂಗ್, ಅವ್ರು ಎಲ್ಲನೂ ಮಾಡಿ he is you know next level person.
ಹೌದು.
ಅದಕ್ಕೆ ಅವರು ಯೂನಿವರ್ಸಲ್ ಆ್ಯಕ್ಟರ್ ಅಂತ ಹೇಳ್ತಾರೆ. ಸೊ ಆ ಥರ ಸೇಮ್ ನಮ್ಮ ಉಪ್ಪಿ ಅವರು ಕೂಡ ಅದೇ ಥರ ಯುನೀಕ್ ಪರ್ಸನಾಲಿಟಿ. ಸೊ ಹಾಗಾಗಿ ನನಗೆ ಅವರಂದರೆ ಸ್ವಲ್ಪ ಅಭಿಮಾನ ಜಾಸ್ತಿ.
ಜಾಸ್ತಿ. ಆ you I movie ನೋಡಿದ್ರಾ?
You I movie ನೋಡಿದೆ.
ಹೇಗನ್ನಿಸ್ತು ಮೂವಿ ನೋಡಿ?
ನಿಜ ಹೇಳಬೇಕಂದ್ರೆ ನನಗೆ ಅದು ಏನು ಅರ್ಥ ಆಗಲಿಲ್ಲ.
ಆ ತಾಗ್ಲ.
ಸೊ ಇನ್ನೊಂದು ಸತಿ ನೋಡಬೇಕು ಅಂತ ಅನ್ಕೊತಾ ಇದ್ದೀನಿ, ನೋಡೋಣ.
ಆ.
ಬೈ ಲಕ್ಕಿಲಿ ಅವ್ರನ್ನ ಮೀಟ್ ಮಾಡೋ ಆಪರ್ಚುನಿಟಿನೂ ಬಂತು ನನಗೆ ಇಷ್ಟು ವರ್ಷದಲ್ಲಿ.
ಓಕೆ.
ಆಮೇಲೆ ಅವ್ರ ಹೆಂಡತಿ ಅವರು ಪ್ರಿಯಾಂಕಾ ಉಪೇಂದ್ರ ಅವ್ರ ಜೊತೆ ಕೂಡ ನಾನು ಆ್ಯಕ್ಟಿಂಗ್ ಮಾಡಿದ್ದೀನಿ.
ಹ್ಮ್. ಆ ಓಕೆ. ಹಾ, ಉಗ್ರಾವತಾರ.
ಉಗ್ರಾವತಾರ ಅಂತ movie last year twenty twenty ಫೋರಲ್ಲಿ ನವಂಬರಲ್ಲಿ release ಆಯಿತು.
ಆ.
ಅದರಲ್ಲಿ ನಾನು ಸೈಕೋ ರೋಲ್ ಮಾಡಿದೆ, ಅದರಲ್ಲಿ ಸೈಕೋ ಸುದರ್ಶನ್ ಅಂತ ಹೇಳಿ.
ಆ.
ಸೊ ಅದು ಚೆನ್ನಾಗಿ ಬಂತು. ಸೊ ಹಾಗಾಗಿ ನನಗೆ ಅವರು ಮನೆಯಿಂದ ನನಗೂ ಅವ್ರಿಗೆ ಸ್ವಲ್ಪ ಪರಿಚಯ ಈಗ ಸದ್ಯಕ್ಕೆ ಇದೆ.
ಇದೆ. ಓಕೆ.
ಎಸ್,
ನೀವು ಉಪ್ಪಿ ಸರ್ ತರ ಕ್ಯಾರೆಕ್ಟರ್ ಏನಾದ್ರು ಮಾಡ್ಬೇಕು ಅಂತ ಆಸೆ ಏನಾದ್ರು ಇದೆಯಾ ಹೇಗೆ?
ಸಿ, ನನಗೆ ಏನೇ ಬಂದರೂ ಕೂಡ ಮಾಡ್ತೀನಿ.
ಹ್ಮ್.
ನಾನೇನು ಹೀರೋನೇ ಮಾಡಬೇಕು, ಇಲ್ಲ ಕಾಮಿಡಿಯನ್ನೇ ಮಾಡಬೇಕು, ಇಲ್ಲ ಒಂದು ಸ್ಯಾಡಿಸ್ಟಿಕ್ ರೋಲೇ ಮಾಡಬೇಕು, ಆ ಥರದ್ದೇನಿಲ್ಲ.
ಆ.
I want to become an a good actor and then so definitely I will do anything, whatever I get in my path, ನಾನು ಅದನ್ನೆಲ್ಲ ಮಾಡ್ತೀನಿ.
ಅಂದ್ರೆ ಸ್ಫೂರ್ತಿ ತಗೊಳ್ತಾ ಇದ್ರ ಉಪ್ಪಿ ಸರಿಂದ ಏನಾದ್ರು? ಓಕೆ.
ಅಂದರೆ ಸಿ, ಅವರು ಸಿ ಯಾರು ಕೂಡ ಇವಾಗ ಸಿನಿಮಾ ಅಂದರೆ, ಈಗ ಸಿನಿಮಾ ಇಂಡಸ್ಟ್ರಿ ಅಂದರೆ ಯಾರು ಕೂಡ ಒಂದು ದಿನದಲ್ಲಿ ಹೀರೋ ಆಗಲ್ಲ, ಇಲ್ಲ ಇನ್ನೊಂದು ಆಗಲ್ಲ. ಪ್ರತಿಯೊಬ್ಬರು ಕಷ್ಟಪಟ್ಟಿನೇ ಬರ್ತಾರೆ. ಈವನ್ ಅವ್ರು ಕೂಡ ಅಲ್ಲೂ ಇಲ್ಲೂ ಕೆಲಸ ಮಾಡಿ, ಆಮೇಲೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಆಮೇಲೆ ಡೈರೆಕ್ಟರ್ ಆಗಿ, ಅದು ಇದು ಸಣ್ಣ ಪುಟ್ಟ ಪಾತ್ರಗಳು ಮಾಡಿ, then he had come up like that. So anything is not easy. So ಹಾಗಾಗಿ ಕಷ್ಟಪಟ್ಟು ಒಂದೊಂದು ಮೆಟ್ಲೆ ಹತ್ತಬೇಕು. ನಾವು ಸಡನ್ನಾಗಿ ಮೇಲೆ ಹೋದರೂ ಕೂಡ ಎಷ್ಟು ಫಾಸ್ಟಾಗಿ ನಮ್ಮ ಗ್ರೋತ್ ಇರುತ್ತೋ ಅಷ್ಟು ಫಾಸ್ಟಾಗಿ ನಾವು ಇಳಿದಿರ್ತೀವಿ. ಸೊ ಹಾಗಾಗಿ ಸ್ಟೆಪ್ ಬೈ ಸ್ಟೆಪ್ ಹೋದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಆ ಥರ ಪ್ರಯತ್ನ ಪಡ್ತೀನಿ.
ಆ, ಈಗ ನೀವು ಮಾಡಿರೋ ಸಿನಿಮಾಗಳಲ್ಲಿ ಕ್ಯಾರೆಕ್ಟರ್ಸ್ಗೂ ನೀವು ಎಕ್ಸ್ಪೆಕ್ಟ್ ಮಾಡಿದ ಕ್ಯಾರೆಕ್ಟರ್ಸ್ ಆ ರೀತಿ ಏನಾದ್ರು ಇದೆಯಾ?
ಅಂದರೆ ಈಗ ನಾನು ಹೇಳ್ದಂಗೆ ನಾನು ಎನಿಥಿಂಗ್ ಏನೇ ಬಂದ್ರೂ ಕೂಡ ಮಾಡ್ತೀನಿ, ಆ ಥರದ್ದೇನಿಲ್ಲ.
ಮಾಡ್ತೀರಾ?
ಸೊ ಹಾಗಾಗಿ ನನಗೆ I am okay with anything
ಹ್ಮ್. ಅಷ್ಟೇ.
ಅಷ್ಟೆ.
ಓಕೆ. ಏನಾದ್ರೂ ಪಾತ್ರಗಳಿಗೆ ಅಪ್ರೋಚ್ ಏನಾದ್ರೂ ಮಾಡೋದು ಆ ರೀತಿ ಏನಾದ್ರು?
ಅಂದರೆ ನಾನು ಸಿ ಇನ್ನೊಂದು ಏನಂದರೆ, ನಾನು ಡಾಕ್ಟರ್ ಆಗಿರೋದಕ್ಕೆ ಯೂಶ್ವಲಿ ನಾನು ಬ್ಯುಸಿ ಇರ್ತೀನಿ.
ಹಾ.
ನಾನು ಮಾರ್ನಿಂಗ್ ಹಾಸ್ಪಿಟಲ್ಗೆ ಹೋದರೆ ನನಗೆ ಈವ್ನಿಂಗ್ ಆಗುತ್ತೆ. ನನಗೆ ರೀಸೆಂಟ್ಲಿ ಒಂದು ಲಾಸ್ಟ್ ಇಯರ್ ಒಂದು ತಮಿಳ್ ಮೂವಿನೂ ಹೀರೋ ಆಗಿ ಬಂತು.
ಹ್ಮ್.
ಅವರು ನನಗೆ ಒನ್ ಆ್ಯಂಡ್ ಹಾಫ್ ಮಂತ್ ಕೇಳಿದ್ರು, ನಾನು ಅಲ್ಲೇ ಇರಬೇಕಾಗಿತ್ತು ಕೃಷ್ಣಗಿರಿ ಆ ಕಡೆ.
ಹಾ, ಓಕೆ. ಓಕೆ.
ಹಾಂ, ಸೊ ಇತ್ತು.
ಹಾ.
ಸೊ ಹಾಗಾಗಿ ನನಗೆ ಅಷ್ಟು ದಿನ ನಾನು ಹೋಗೋಕ್ಕಾಗ್ದಿಲ್ದಿರೋದಕ್ಕೆ ನಾನು ಅದು ಮಾಡೋಕ್ಕಾಗಿರಲಿಲ್ಲ. ಸೊ ನನಗೆ ಏನಾದರೂ ಒಂದು ಫೋರ್ ಟು ಫೈವ್ ಡೇಸು ಇಲ್ಲ ಈ ಥರ ಒಂದು ಟೆನ್ ಡೇಸು ಆ ಥರ ಏನಾದರೂ ಒಳ್ಳೆ ರೋಲ್ ಏನಾದರೂ ಇದ್ದರೆ ನನಗೆ ಮಾಡೋಕ್ಕೆ ಯೂಶ್ವಲಿ ಇಷ್ಟ.
ಹ್ಮ್. ಹಾ.
ಹಾಗೆ ಅದನ್ನೇ ಮಾಡಬೇಕು ಅಂತದ್ದೇನಿಲ್ಲ.
ಇಲ್ಲ.
ಯಾರಾದರೂ ಕರೆದು ಹೀರೋ ರೋಲ್ ಕೊಡ್ತೀವಿ ಅಂದರೆ ಖಂಡಿತ ಮಾಡ್ತೀನಿ. ಹೀರೋ ರೋಲ್ ಅಂತಲೇ ಅಲ್ಲ, anything.
Hmm.
So I am ready to do anything ಆ ಥರ.
ಓಕೆ. ಇವಾಗ ನೀವು ವೃತ್ತಿಯಲ್ಲಿ ಡಾಕ್ಟರ್ ಆಗಿರೋದ್ರಿಂದ ಡಾಕ್ಟರ್ ಕ್ಯಾರೆಕ್ಟರ್ಸ್ ಏನಾದ್ರೂ ಬಂದಿದೆಯಾ ಹೆಚ್ಚಾಗಿ?
ಡಾಕ್ಟರ್ ಕ್ಯಾರೆಕ್ಟರು ನಾನು ಒಂದು ಮೂವಿಯಲ್ಲಿ, ಅದು ಇನ್ನೂ ರಿಲೀಸ್ ಆಗುತ್ತೆ, ಅದು ಅಸುರನ ಕೈಯಲ್ಲಿ ಪಾರಿಜಾತ ಅಂತ ಹೇಳಿ ಒಂದು ಮೂವಿ ಮಾಡಿದ್ದಾರೆ.
ಆ.
ಅದರಲ್ಲಿ ನಾನು ಡಾಕ್ಟರ್ ಆಗೇ ಆ್ಯಕ್ಟ್ ಮಾಡಿದ್ದೀನಿ.
ಓಕೆ.
ಆಮೇಲೆ ನಾಯಿದ ಎಚ್ಚರಿಕೆ ಅಂತ ಮೂವಿ ಬರ್ತಿದೆಯಲ್ವಾ, ಅದರಲ್ಲೂ ಕೂಡ ಅಂದರೆ ನಾನು ಡಾಕ್ಟರ್ ಥರನೇ, ಬಟ್ ಅದು ಡಾಕ್ಟರ್ ಥರ ಹಾಸ್ಪಿಟಲ್ಲು ಅದೆಲ್ಲ ತೋರಿಸಲ್ಲ, ಬಟ್ ಮನೆಯಲ್ಲಿ ಹೊರಗಡೆ ಅದು ಇದು ಡಾಕ್ಟರ್ ಥರನೇ ಕ್ಯಾರೆಕ್ಟರ್ ಆಗಿರೋದ್ರಿಂದ ಅದೇ ಸೇಮ್ ಡಾಕ್ಟರು.
ಆ. ಆ. ಹ್ಮ್. ಹ್ಮ್. ಆ.
ಬಟ್ ಅಂದರೆ ನನಗೆ ಕಂಪ್ಲೀಟ್ ಡಾಕ್ಟರೇ ಮಾಡಬೇಕು ಅಂತದ್ದೇನಿಲ್ಲ. ಅದು ಬಂದರೆ ಇನ್ನೂ ಈಸಿ ಆಗುತ್ತೆ ನನಗೆ, ಆ್ಯಕ್ಟಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ.
ಆ ಥರ. ಆ. ಹೌದು. ಇವಾಗ ಇಂಡಸ್ಟ್ರಿನಲ್ಲಿ ಇರಬೇಕು ಅಂತಂದ್ರೆ ಒಂದು ಕಾಂಟ್ಯಾಕ್ಟ್ ಇರಬೇಕು, ಇಲ್ಲ ಅಂತಂದ್ರೆ ಲಕ್ ಇರಬೇಕು, ಇನ್ಫ್ಲೂಯೆನ್ಸ್ ಇರಬೇಕು ಅಂತ ಲೈಕ್ ಈ ರೀತಿ ಎಲ್ಲ ಟಾಕ್ಸ್ ಇದೆ. ನಿಮಗೆ ಹಾಗೆ ಅನ್ಸುತ್ತಾ?
ಅದು ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಬಟ್ ಇದೆಲ್ಲ ಮೀರಿ ಒಂದು ಇರುತ್ತೆ, ಹಾರ್ಡ್ ವರ್ಕ್ ಅಂತ ಇರುತ್ತೆ.
ಓಕೆ. ಹಾ. Hard work. Okay.
ನಾವು ಕಷ್ಟಪಡಬೇಕು, ನಾವು ಮಾಡೋದು ಮಾಡಬೇಕು, ಆಮೇಲೆ ದೇವ್ರಿಗೆ ಬಿಟ್ಟಿರೋದು ಅಷ್ಟೇ.
ಹ್ಮ್.
ಅದು ನಾವು ಕಷ್ಟಪಟ್ಟು ನಾವು ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಓಕೆ. ಹಾ.
ಯಾವ್ದು ಬರಲ್ಲ ಹೇಳಿ? ಎನಿಥಿಂಗ್ ಸಾಧ್ಯ. ನಮ್ಗೆ ಆಗಲ್ಲ, ನನ್ನ ಕೈಯಲ್ಲಿ ಆಗಲ್ಲ ಅಂತಂದರೆ ಅದು ಆಗೋದೇ ಇಲ್ಲ, ಅದು ಯಾವತ್ತಿಗೂ ಆಗೋದೇ ಇಲ್ಲ ಅದು. ಸೊ ಹಾಗಾಗಿ ಡೆಫಿನೆಟ್ಲಿ ಕಾಂಟ್ಯಾಕ್ಟ್ಸು ಅದೆಲ್ಲ ಇರಲೇಬೇಕು. ಇಲ್ಲ ಅಂತಂದರೆ ನಾವು ಬೆಳೆಯೋಕ್ಕೆ ಚಾನ್ಸೇ ಇಲ್ಲ ಹಂಡ್ರೆಡ್ ಪರ್ಸೆಂಟು. ಇವಾಗ ನಾನೊಂದು ಮೂವಿ ಮಾಡಿದ್ದೀನಿ, ಈಗ ನಾನು ಇವಾಗ ನಾಳೆ ಥಿಯೇಟ್ರಿಗೆ ಅದು ರಿಲೀಸ್ ಮಾಡಿದಾಗ ಯಾರು ಬಂದು ನೋಡ್ತಾರೆ?
ಹ್ಮ್. ಹೌದು.
ನೋಡಲ್ಲ. ಅದೇ ಇವಾಗ ನಾನು ಯಾರಾದರೂ ದೊಡ್ಡವ್ರ ಮನೆ ಮಗನೋ ಇಲ್ಲ ಇನ್ನೊಂದು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಬಂದು ಖಂಡಿತ ಬಂದು ನೋಡ್ತಾರೆ.
ಆ. ಹೌದು.
ಸೊ ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಕಾಂಟ್ಯಾಕ್ಟ್ಸ್ ಇರಲೇಬೇಕು, ಆ್ಯಂಡ್ ಜನ ಗೊತ್ತಿರಬೇಕು, ಆ್ಯಂಡ್ ರಿಲೇಷನ್ ಇರಲೇಬೇಕು
ಆ, ಇವಾಗ ಪ್ರಾಮಾಣಿಕವಾಗಿ ಅಂದ್ರೆ ಹಾರ್ಡ್ ವರ್ಕ್ ಮಾಡಿದ್ರೆ ಖಂಡಿತವಾಗ್ಲೂ ಸಿಗುತ್ತೆ ಅಂತ ಅಂದ್ರೆ, ಇವಾಗ ನಿಮ್ಮ ಒಂದು ವೃತ್ತಿಗೂ ಹಾಗೂ ಈ ಪ್ಯಾಷನ್ಗೂ ಹೇಗೆ ಟೈಮ್ ಕೊಡ್ತೀರಾ ನೀವು?
ಹಂಡ್ರೆಡ್ ಪರ್ಸೆಂಟ್. ನಾನು ಸಿ ಅದನ್ನೇ ಟೈಮ್ ಬಗ್ಗೆ ಹೇಳಿದಾಗ ಏನಾಗತ್ತೆ ಅಂದರೆ, ಈಗ ಸಿ ನಮ್ಮ ಟೈಮು ಒಂದು ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ ದಿನಕ್ಕೆ.
ಹ್ಮ್.
ಅದನ್ನು ನಾವು ಹೇಗೆ ಉಪಯೋಗಿಸ್ಕೊತೀವಿ ಅನ್ನೋದ್ರ ಮೇಲೆ ಇರುತ್ತೆ.
ಹೌದು.
ನಾವು ಉಪಯೋಗಿಸ್ಕೊಳ್ಳೋದು ಹೇಗೆ ಅಂತಂದರೆ, ಇವಾಗ ಒಂದು ಟ್ವೆಂಟಿ ಫೋರ್ ಅವರ್ಸ್ನ ನಾವು ಸ್ಪ್ಲಿಟ್ ಮಾಡೋಣ, eight hours eight hours eight hours ಮಾಡೋಣ, ಏಯ್ಟ್ ಅವರ್ಸ್ ಕೆಲಸ ಮಾಡೋಣ. Let it be I am a doctor, ನಾನು ಡಾಕ್ಟರ್ ಕೆಲಸ ಮಾಡ್ತೀನಿ ಏಯ್ಟ್ ಅವರ್ಸು, ಇನ್ನೊಂದು ಏಯ್ಟ್ ಅವರ್ಸು ಒಳ್ಳೆ ನಿದ್ದೆ ಮಾಡೋಣ. ಯಾಕೆಂತಂದರೆ ಹೆಲ್ತ್ಗೆ ಕರೆಕ್ಟಾಗಿರೋ ನಿದ್ದೆ ಇಂಪಾರ್ಟೆಂಟು. ನಿದ್ದೆ ಇಲ್ಲ ಅಂತಂದರೆ ನೀವು ಏನೂ ಮಾಡೋಕ್ಕಾಗಲ್ಲ, and it is very difficult to survive also. So ಮಿಕ್ಕಿದ್ದು ಏಯ್ಟ್ ಅವರ್ಸ್ ಏನು ಮಾಡ್ತಾ ಇದ್ದೀವಿ?
ಹೌದಲ್ವಾ?
ಈಗ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಾವು ಸಿಕ್ಸ್ಟೀನ್ ಅವರ್ಸ್ನ ಈ ಥರ ಸ್ಪೆಂಡ್ ಮಾಡಬೇಕು. ಒಂದು ಏಯ್ಟ್ ಅವರ್ಸು ನಮ್ಮ ಕೆಲ್ಸಕ್ಕೆ ಮಾಡ್ತಿದ್ದೀವಿ, ಇನ್ನೊಂದು ಏಯ್ಟ್ ಅವರ್ಸು ನಮ್ಮ ಆರೋಗ್ಯಕ್ಕೆ ಮಾಡ್ತಿದ್ದೀವಿ.
ಓಕೆ. ಹಾ.
ಯಾಕಂದರೆ ನಾವು ತುಂಬ ದಿನ ಬದುಕಬೇಕು, ಇಲ್ಲ ತುಂಬ ದಿನ ನಾವು ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು ಅಂತಂದರೆ ಸಿಕ್ಸ್ಟೀನ್ ಅವರ್ಸ್ನ ನಾವು ಈಗ ಯೂಟಿಲೈಸ್ ಮಾಡ್ತಿದ್ದೀವಿ. ಇನ್ನೊಂದು ಏಯ್ಟ್ ಅವರ್ಸ್ ಏನು ಮಾಡ್ತಿದ್ದೀವಿ? ಮೊಬೈಲ್ ನೋಡ್ತಾ ಇದ್ದೀವಿ, ವೇಸ್ಟ್ ಮಾಡ್ತಾ ಇದ್ದೀವಿ ಟೈಮು, ಅವ್ರ ಹತ್ರ ಇವ್ರ ಹತ್ರ ಮಾತಾಡ್ತಾ ಇದ್ದೀವಿ, ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡೋದು, ಅವ್ರು ಹಿಂಗೆ ಇವ್ರು ಹಿಂಗೆ ಅಂತ ಮಾತಾಡೋದು, ಟೈಮ್ ವೇಸ್ಟ್ ಮಾಡಿ literally we are wasting eight hours of our valuable life in a twenty four hours.
<laughs> ಹಾ.
ಇಲ್ಲಿ ಇಷ್ಟು ಟೈಮ್ ಇದ್ದಾಗ ನಾವು ಟೈಮ್ ಇಲ್ಲ ಇಲ್ಲ ಅಂತ ಯಾಕೆ ಹೇಳ್ತೀರಾ?
ಹೌದಾ? ಹ್ಮ್.
ಕರೆಕ್ಟ್ ಅಲ್ವಾ? ಸೊ ಈ ಟೈಮನ್ನು ನಾವು ಹೇಗೆ ಉಪಯೋಗಿಸ್ಕೊಳ್ಳೋದು ಅನ್ನೋದು ನಾವೇ ಪ್ಲ್ಯಾನ್ ಮಾಡ್ಕೋಬೇಕು.
ಹೌದು.
ನಾನು ಈ ಟೈಮಿಂದ ಈ ಟೈಮ್ಗೆ ಎದ್ದೇಳ್ತೀನಿ, ಒಂದು ಸಿಸ್ಟಮ್ಯಾಟಿಕ್ ಇದ್ರೆ ಲೈಫಲ್ಲಿ ಎನಿಥಿಂಗ್ ಸಾಧ್ಯ ಅಂತ ನಾನು ಹೇಳ್ತೀನಿ.
ಸೊ ನೀವು ಹೇಗ್ ಕೊಡ್ತೀರಾ ಸಿನಿಮಾಗೆ ಹಾಗೆ ನಿಮ್ಮ ಒಂದು ಇದಕ್ಕೆ?
ನನಗೆ ಇವಾಗ ವರ್ಕು ಅಂತಂದರೆ, ಸಿ ನಾನು ಇವಾಗ ಮಾರ್ನಿಂಗ್ ಹಾಸ್ಪಿಟಲ್ಗೆ ಹೋಗ್ತೀನಿ, ಏಯ್ಟ್ ಓ ಕ್ಲಾಕ್ ಇಲ್ಲ ನೈನ್ ಓ ಕ್ಲಾಕ್ ಹಾಸ್ಪಿಟಲ್ಗೆ ಹೋಗ್ತೀನಿ. ಈಗ ಶೂಟಿಂಗು ಅದು ಇದ್ದಾಗ ನಾನು ಅಪಾಯಿಂಟ್ಮೆಂಟ್ಸು ಈವ್ನಿಂಗ್ ಶಿಫ್ಟ್ ಮಾಡಿರ್ತೀನಿ. ಈಗ ಮಾರ್ನಿಂಗ್ ಏಯ್ಟ್ ಓ ಕ್ಲಾಕ್ ಇಲ್ಲ ಏಯ್ಟ್ ಥರ್ಟಿ ನಾನು ಹಾಸ್ಪಿಟಲ್ಗೆ ಹೋದರೆ ನಾರ್ಮಲಿ ನಾನು ಬರೋದು ಈವ್ನಿಂಗು ಲೇಟ್ ಆಗಿಬಿಡುತ್ತೆ, ನೈಟ್ ಏಯ್ಟ್ ಥರ್ಟಿ ನೈನ್ ಕೂಡ ಆಗುತ್ತೆ.
ಹ್ಮ್ ಹ್ಮ್.
ಸೊ ಈಗ ಸಿನಿಮಾ ಇದ್ದಾಗ ನಾನು ಏನು ಮಾಡ್ತೀನಿ, ಶೂಟಿಂಗ್ ಇದ್ದಾಗ ಮಾರ್ನಿಂಗ್ ನಾನು ಲೊಕೇಶನ್ಗೆ ಹೋಗ್ತೀನಿ, eight thirty nine o'clock ಲೊಕೇಶನ್ಗೆ ಹೋಗ್ತೀನಿ. ಯೂಶ್ವಲಿ ಸಿನಿಮಾ ಅಂದರೆ ಒಂದು ಈವ್ನಿಂಗ್ ಫೈವ್ ಓ ಕ್ಲಾಕ್ ಇಲ್ಲ ಸಿಕ್ಸ್ ಓ ಕ್ಲಾಕ್ ಪ್ಯಾಕಪ್ ಆಗುತ್ತೆ. ಸೊ ಸಿಕ್ಸ್ ಓ ಕ್ಲಾಕ್ ಅಲ್ಲಿ ಮುಗಿಸ್ಕೊಂಡು ಮತ್ತೆ ಇಲ್ಲಿಗೆ ಬಂದು ಒಂದು ಸೆವೆನ್ ಓ ಕ್ಲಾಕಿಂದ ಮತ್ತೆ ಪ್ರಾಕ್ಟೀಸ್ ಅಂದರೆ ಪೇಷಂಟ್ಸ್ ನೋಡೋದು, then up to ten o'clock ten thirty.
ಓಕೆ. ಹಾ. Hmm.
So ಈ ಥರ ನಾನು ಸ್ವಲ್ಪ ಟೈಮ್ ಮ್ಯಾನೇಜ್ ಮಾಡ್ತೀನಿ.
ಹ್ಮ್. ಓಕೆ, ಇವಾಗ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಡಾಕ್ಟರ್ ಆಕ್ಟರ್ ಆಗಿದ್ದಾರೆ ಅಂದಾಗ ಅವ್ರ ಹಾಸ್ಪಿಟಲ್ಗೆ ನಾವು ಹೋಗ್ತೀವಿ ಅಂದಾಗ ಅವರು ಹೇಗೆ ಟ್ರೀಟ್ ಮಾಡ್ತಾರೆ, ಹೇಗೆ ನೋಡ್ಕೊಳ್ತಾರೆ ಅಂತ. ನೀವು ನಿಮ್ಮ ಪೇಷಂಟ್ಸ್ಗೆ ಹೇಗೆ ನೋಡ್ಕೊಳ್ತೀರಾ?
ಸಿ ನಾನು ಈಗ ಸಿ ನನಗೆ ಎಕ್ಸ್ಪೀರಿಯನ್ಸ್ ವೈಸ್ ಲೆಕ್ಕ ಹಾಕಿದರೆ ನನಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ.
ಹ್ಮ್.
Like almost I had finished my M B B S in two thousand six.
okay. ಹಾ.
ಅದಾದಮೇಲೆ three years M D general medicine ಅಂತ ಮಾಡಿದ್ದೀನಿ. ಆಮೇಲೆ ಒಂದು ಒನ್ ಇಯರ್ ಡಯಾಬಿಟಿಸ್ ಕೋರ್ಸ್ ಅಂತ ಮಾಡಿದ್ದೀನಿ. ಇನ್ನೊಂದು ಎಮ್ ಎಚ್ ಎ ಅಂತ ಹೇಳ್ತೀವಿ, ಮಾಸ್ಟರ್ ಆಫ್ ಹಾಸ್ಪಿಟಲ್ ಅಡ್ಮಿನಿಸ್ಟ್ರೇಷನ್ ಅಂತ ಹೇಳಿ, ಅದು ಒಂದೆರಡು ವರ್ಷ ಮಾಡಿದ್ದೀನಿ. ಸೊ ಹೀಗಾಗಿ ಆಲ್ಮೋಸ್ಟು ನನಗೆ ಓದೋದ್ರಲ್ಲೇ ಒಂದು ಟೆನ್ ಟು ಥರ್ಟೀನ್ ಇಯರ್ಸ್ ಆಯಿತು. ಅದಾದಮೇಲೆ ಒಂದು seven to eight years experience ಇದೆ. ಓವರ್ ಆಲ್ ನನಗೆ ಏಯ್ಟೀನ್ ಟು ಟ್ವೆಂಟಿ ಇಯರ್ಸ್ ಮೇಲೆ ಎಕ್ಸ್ಪೀರಿಯನ್ಸ್ ಇದೆ ಡಾಕ್ಟರ್ ಆಗಿ. ಆಮೇಲೆ ನಾನು ಅಪೋಲೋ ಹಾಸ್ಪಿಟಲ್ ಬನ್ನೇರ್ಘಟ್ಟ ರೋಡಲ್ಲಿ ಒಂದು two to three years work ಮಾಡಿದ್ದೀನಿ. ಇಲ್ಲಿ ಬ್ಯಾಂಗ್ಳೂರ್ ಸಿಟಿಯಲ್ಲಿ ಸಕ್ರಾ ವರ್ಲ್ಡ್ ಹಾಸ್ಪಿಟಲ್ ಅಂತ ಇದೆ, ಅಲ್ಲಿ ಒಂದು ಐದು ವರ್ಷ ನಾನು ಅಲ್ಲಿ ಕೆಲಸ ಮಾಡಿದ್ದೀನಿ. So I have literally a vast experience. So ಹಾಗಾಗಿ ನನಗೆ ತುಂಬ ಈಸಿ ಆಗುತ್ತೆ ಪೇಷಂಟ್ಸ್ ನೋಡೋದು, ಅದೆಲ್ಲ ಅವ್ರು ಕನ್ವಿನ್ಸ್ ಮಾಡೋದು ಕೂಡ ನನಗೆ ತುಂಬ ಈಸಿ ಇರುತ್ತೆ.
ಓಕೆ. ಹಾ.
ನಾನು ಮಾತಾಡೋದೇ ಬೇರೆ ಥರ ಇರುತ್ತೆ ಅವ್ರ ಹತ್ರ. ನಾನು ಬೇರೆ ರೆಗ್ಯುಲರ್ ಡಾಕ್ಟರ್ ಥರ ನಿಮ್ಗೆ ಇದು ಬಂದ್ಬಿಟ್ಟಿದೆ ನೀವು ಇನ್ನು ಅಷ್ಟೇ ಅದು ಇದು ನಾನು ಮಾತಾಡಲ್ಲ.
ಹಾ. <laughs>
ನಾನು ಬೇರೆ ಥರ ಅವ್ರ ಹತ್ರ ಮಾತಾಡಿದಾಗ ಅವ್ರಿಗೆ ನಾನು ಇಂಪಾರ್ಟೆನ್ಸ್ ಕೊಟ್ಟಾಗ ಅವ್ರಿಗೇನಾಗುತ್ತೆ ಅಂದರೆ ಅವ್ರಿಗೆ ಖುಷಿ ಆಗುತ್ತೆ, ಇವ್ರು ನಮ್ಮ ಡಾಕ್ಟರು, ಇವ್ರು ಸಿನಿಮಾದಲ್ಲಿ ಇವಾಗ ನಾವು ಏನು ಹೇಳ್ತೀವಿ, ಒಬ್ಬ ಆ್ಯಕ್ಟರು ನಮ್ಮ ಮನೆ ಪಕ್ಕದ ಹುಡುಗ ಥರ ಇದ್ದಾನೆ ಆ ಥರ ಹೇಳ್ತಾರಲ್ವ, ಅದೇ ಥರ ನಮ್ಮ ಪಕ್ಕದಲ್ಲಿರೋ ಡಾಕ್ಟರು ಇಲ್ಲ ನಮ್ಮ ಫ್ಯಾಮಿಲಿಯಲ್ಲಿರೋ ಡಾಕ್ಟರು ಅನ್ನೋ ಥರ ಅವ್ರಿಗೆ ಒಂದು ಫೀಲಿಂಗ್ ಬರುತ್ತೆ ನನ್ನ ಹತ್ರ ಮಾತಾಡಿದ್ರೆ.
ಹ್ಮ್ ಹ್ಮ್. ಹಾ. ಹಾ ಹಾ ಹಾ.
ಮೋಸ್ಟ್ಲಿ ನನಗೆ ಗೊತ್ತಿರೋ ಪ್ರಕಾರ ನಿಮಗೂ ಬಂದಿರ್ಬೋದು ಇಷ್ಟೊತ್ತು ಮಾತಾಡಿರೋದಕ್ಕೆ.
ಹ್ಮ್. <laughs>
ನಮ್ಮ ಕ್ಲೋಸ್ ಡಾಕ್ಟರ್ ಇವರು ಅನ್ನೋ ಥರ.
ಆ, ಇಲ್ಲ, ಹೌದು, ಖಂಡಿತ ಬಂದಿದೆ.
ಸೊ ಆ ಥರ. ಸೊ ಹಾಗಾಗಿ I will talk to them and then I will see the patients.
Okay, ಪೇಷಂಟ್ಸ್ಗೆ ಒಂಥರ ಖುಷಿ ಅಂತ ಇವಾಗ ನನಗೆ ಅಂತೂ ಇದೆ, ಯಾವ್ದಾದ್ರು ನಾನು ಹಾಸ್ಪಿಟ್ಲಿಗೆ ಹೋಗ್ತೀನಿ, ಅವರು ಆ್ಯಕ್ಟರ್ ಅಂತಂದರೆ ಓ ಇವ್ರ ಹಾಸ್ಪಿಟಲ್ಗೆ ನಾನು ಹೋಗ್ತಿದ್ದೀನಲ್ಲ ಅಂತ ಒಂದು ಖುಷಿ ಇದ್ದೇ ಇರುತ್ತೆ.
ಹೌದು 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 ಅದು ಖಂಡಿತ ಇದೆ.
ಏನು ಹೇಳ್ತಾರೆ ಅವರು?
ಆ್ಯಕ್ಚುಲಿ ತುಂಬ ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಒಂದು three years back, four years back ನನ್ನ ಮೂವಿ ಒಂದು ರಿಲೀಸ್ ಆದಾಗ ಗಡಿಯಾರ ಅಂತ ರಿಲೀಸ್ ಆಯಿತು. ಅದು ಟಿ ವಿಯಲ್ಲಿ ಬಂದಿತ್ತು, ಸ್ಯಾಟಲೈಟ್ ಇದರಲ್ಲಿ ಕಲರ್ಸ್ ಕನ್ನಡದಲ್ಲಿ ಬಂದಿತ್ತದು.
ಓಕೆ.
ಅದು ತುಂಬ ಸತ ಹಾಕಿದ್ರು. ಅದು almost more than thirty to forty times play ಮಾಡಿದ್ರು.
ಹಾಂ.
ಪ್ಲೇ ಮಾಡಿದಾಗ ಒಂದು ಪೇಷಂಟ್ ಇವರು ಮನೆಯಲ್ಲಿ ಸಿನಿಮಾ ನೋಡಿದ್ದಾರೆ.
ಹ್ಮ್.
ಅವ್ರಿಗೆ ನಾನು ಡಾಕ್ಟರ್ ಅಂತ ಗೊತ್ತಿಲ್ಲ ಗೊತ್ತಿಲ್ಲ ಸಿನಿಮಾ ನೋಡಿದ್ದಾರೆ.
ಗೊತ್ತಾ? ಆ.
ಈವ್ನಿಂಗು ಕನ್ಸಲ್ಟೇಷನ್ ಬಂದಿದ್ದಾರೆ ಸಿಕ್ಸ್ ಓ ಕ್ಲಾಕ್ಗೆ. ಬಂದಾಗ ನನ್ನ ನೋಡಿ, ಸರ್ ನಿಮ್ಮನ್ನೆಲ್ಲೋ ನೋಡ್ದಂಗಿದೆ ಅಂತ.
ಓಕೆ.
ನಾನು ಚಾನ್ಸೇ ಇಲ್ಲ ಅಂದರೆ ಬೇಕು ಅಂತಾನೆ ನಾನು ಹೇಳಿದ್ದು, ಚಾನ್ಸೇ ಇಲ್ಲ, ನೀವು ನೋಡೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದೆ.
ಓಕೆ. ಹ್ಮ್.
ಇಲ್ಲ ಸರ್ ನಾನು ಎಲ್ಲೋ ನೋಡಿದೆ ಅಂತಂದರು. ನಾನು ಆಮೇಲೆ ಆಮೇಲೆ ನಾನೇ ಹೇಳಿದೆ ಈ ಥರ ಅಂತಂದರೆ, ಅವರು ಲಿಟ್ರಲ್ಲಿ ನನ್ನ ಹತ್ರ ಅವ್ರು ಬಂದಿರೋ ಪ್ರಾಬ್ಲಮ್ ಹೇಳ್ಕೊಂಡಿಲ್ಲ, ಅವ್ರು ನನ್ನನ್ನು ನೋಡ್ತಾ ಕೂತಿದ್ರು.
ಆ. ಆ.
ನಾನು ಆಮೇಲೆ ಕನ್ಸಲ್ಟೇಷನ್ ಮಾಡಿ ಅವ್ರು ಕಳಿಸಿ ಆಮೇಲೆ ಹೇಳಿದೆ, ಈ ಥರ ಕನ್ನಡ ಮೂವಿ ಇದು ಗಡಿಯಾರ ಅಂತ ಒಂದು ಬಂದಿತ್ತು ಅಂತಂದರೆ ನಾನು ಹೇಳಿದೆ ಅವಾಗ ಅದರಲ್ಲಿ ನಾನೇ ಹೀರೋ ಅಮ್ಮ, ನಾನೇ ಮಾಡಿದ್ದು ಅಂತ.
ಆ. ಓಕೆ. ಆ. ಹ್ಮ್. ಆ.
ಸೊ ಈ ಥರ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟು ನನ್ನ ಹತ್ರ ಬಂದಾಗ ಕೆಲವರು ಏನು ಅಂತಂದರೆ, ಕೆಲವ್ರಿಗೆ ಆಲ್ರೆಡಿ ಗೊತ್ತಿದೆ ನಾನು ಮೂವೀಸಲ್ಲಿ ಇರ್ತೀನಿ, ಆ್ಯಕ್ಟಿಂಗ್ ಮಾಡ್ತೀನಿ ಅಂತ ಹೇಳಿ.
ಹ್ಮ್.
ಆ್ಯಂಡ್ ಕೆಲವರು ಮೂವಿದವ್ರು ಕೂಡ ನನ್ನ ಹತ್ರ ಬಂದು ತೋರಿಸ್ಕೊತಾರೆ ಯೂಶ್ವಲಿ, because ಯಾಕಂದರೆ ಅವ್ರಿಗೆ ಗೊತ್ತಿರೋ ಡಾಕ್ಟರ್ ಹತ್ರನೇ ಹೋಗ್ತಾರಲ್ಲ.
ಹ್ಮ್. ಆ, ಹೌದು.
ಈಗ ನಿಮಗೇನಾದರೂ ಒಂದು ಫೇವ್ರೇಟ್ ರೆಸ್ಟೋರೆಂಟ್ ಆದರೆ ನೀವು ಅಲ್ಲಿಗೆ ಹೋಗ್ತೀರಾ.
ಆ.
ಈಗ ಒಂದು ನೀವೇ ಕೇಳಿದ್ರಿ ಫೇವ್ರೇಟ್ ಹೀರೋ ಯಾರು ಅಂದರೆ ನೀವು ಅವ್ರ ಮೂವೀಸ್ಗೆ ಜಾಸ್ತಿ ಹೋಗ್ತೀರಾ, ಅವ್ರದ್ದೇ ನೋಡೋಕ್ಕೆ ಇಷ್ಟಪಡ್ತೀರಾ.
ಹ್ಮ್. ಆ, ಹೌದೌದು. ಹ್ಮ್.
ಅದೇ ಥರ ಒಂದು ಡಾಕ್ಟರ್ ಕೂಡ ಇವಾಗ ಅವ್ರ ಅವ್ರ ಡಾಕ್ಟರ್ ಅಂದಾಗ ಅವ್ರು ನನ್ನ ಹತ್ರ ಬರೋಕ್ಕೇ ಇಷ್ಟಪಡ್ತಾರೆ.
ಹ್ಮ್.
ಸೊ ಹಾಗಾಗಿ lot of people come to me even from the industry also, ಇಲ್ಲ ನಾರ್ಮಲ್ ಪೀಪಲೂ. ಅವ್ರ ರಿಯಾಕ್ಷನ್ನೇ ಬೇರೆ ಥರ ಇರುತ್ತೆ.
ಓಕೆ.
ಆಮೇಲೆ ಅದೇ ಮೊದಲಂದರೆ ಆಟೋಗ್ರಾಫು ಅದೆಲ್ಲ ತೊಗೊತಿದ್ರು, ಇವಾಗೆಲ್ಲ ಮೊಬೈಲ್ಸ್ ಅದೆಲ್ಲ ಇರೋದ್ರಿಂದ ಒಂದು ಸೆಲ್ಫಿ ತೊಗೊತಾರೆ.
ಹ್ಮ್. ಈಗ ಅಂದ್ರೆ ಹ್ಮ್. ಆ.
ಅದು ನನಗೂ ಖುಷಿ ಆಗುತ್ತೆ.
ಆ.
ಈಗ ಸಿ ಡಾಕ್ಟರು ನನ್ನ that is a great profession. ಅದರಲ್ಲಿ I am ಒಂದು ಮಟ್ಟಕ್ಕೆ ಒಂದು ಹೆಸರು ಮಾಡಿದ್ದೀನಿ. ಬಟ್ ಇದರಲ್ಲಿ ಅವ್ರು ಬಂದು ನನ್ನ ಹತ್ರ ಫೋಟೋ ತೆಗೆಸ್ಕೊಂಡಾಗ ನನಗೂ ಖುಷಿ ಆಗುತ್ತೆ, ಓ ನನ್ನನ್ನು ಗುರ್ತಿಡ್ತಾರೆ ಹಾಗೆ ಅಂತೇಳಿ. So I literally feel happy.
Hmm. Okay, ನಿಮ್ಮ ಈ ಒಂದು ಸಿನಿಮಾ ಜರ್ನಿಯಲ್ಲಿ ನಿಮ್ಮ ಒಂದು ಫ್ಯಾಮಿಲಿ ಸಪೋರ್ಟ್ ಹೇಗಿದೆ ಅಂತ?
ನನ್ನ ಫ್ಯಾಮ್ಲಿ ಸಪೋರ್ಟ್ ಅಂದರೆ ಸಿ ಯೂಶ್ವಲಿ ನನ್ನ ಫ್ಯಾಮ್ಲಿಯಲ್ಲಿ ಯಾರೂ ಸಪೋರ್ಟ್ ಏನೂ ಮಾಡಲ್ಲ.
ಹ್ಮ್.
ಇದು ಕಂಪ್ಲೀಟ್ ನನ್ನ ಇಂಟ್ರೆಸ್ಟೇ.
ಹ್ಮ್.
ನಾನು ಅಂದರೆ ಒಂದು ಇವಾಗ ಲಾಸ್ಟ್ ಮುಂಚೆ ತೊಗೊಂಡ್ರೆ ನಮ್ಮಪ್ಪ ಬೈತಿದ್ರು, ನೀನು ಆ್ಯಕ್ಟಿಂಗೇ ಮಾಡಬೇಕಾಗಿದ್ದಿದ್ರೆ ಇಪ್ಪತ್ತು ವರ್ಷ ಹಿಂದೆನೇ ನೀನು ಹೋಗಿ ಆ್ಯಕ್ಟಿಂಗ್ ಮಾಡ್ಬೋದಿತ್ತು, ಇಲ್ಲ ಇನ್ನೊಂದು ಮಾಡ್ಬೋದಿತ್ತು.
ಹ್ಮ್. ಆ. ಆ.
ಓದಿ ನಾನು ಕಷ್ಟಪಟ್ಟು ಇದೆಲ್ಲ ಓದಿಸಿ ಇದೆಲ್ಲ ಮಾಡಿರೋದಕ್ಕೆ ಹಂಡ್ರೆಡ್ ಪರ್ಸೆಂಟು ಡಾಕ್ಟರ್ ಆಗೇನೆ ಇರಬೇಕು, ಆ್ಯಕ್ಟರು ಆಗೋದು ಅವ್ರಿಗೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ.
ಓಕೆ, ಹಾ,
ಬಟ್ ಅವ್ರಿಗೆ ನನಗನ್ಸೋ ಪ್ರಕಾರ ಒಳಗಡೆ ಸ್ವಲ್ಪ ಖುಷಿ ಇದ್ದೇ ಇರುತ್ತಲ್ಲ, ನಮ್ಮ ನಮ್ಮ ಮಗ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾನೆ, ಅಲ್ಲಿ ಇಲ್ಲೂ ಕಾಣಿಸ್ಕೊಂತಾನೆ, ಅದು ಇದು ಅಂದಾಗ.
ಖುಷಿ ಖಂಡಿತವಾಗ್ಲೂ ಇರುತ್ತೆ.
ಸೊ ಆ ಥರ ಅಷ್ಟು ಓವರಾಗಿ ಸಪೋರ್ಟ್ ಏನಿಲ್ಲ. ಆ್ಯಂಡ್ ಬೇಡ ಅಂತಾನೂ ಅನ್ನಲ್ಲ ಅವ್ರೇನು, ನೀನು ಹೋಗಬೇಡ ಅಂತಾನೂ ಅನ್ನಲ್ಲ. ಈಗ ನಾನು ಹಾಸ್ಪಿಟಲ್ ಬಿಟ್ಟು ಒಂದೆರಡು ದಿನ ಶೂಟಿಂಗ್ ಹೋಗ್ತೀನಿ, ಹೋದಾಗ ಅವ್ರು ಏನು ಅನ್ನಲ್ಲ ನನಗೇನು, ಅವರೇನು ಇಲ್ಲ ನೀನು ಹೋಗಬೇಡ, ಮಾಡಕ್ಕೆ ಹೋಗ್ಬೇಡ ಅಂತ ಏನು ಅನ್ನಲ್ಲ. ಸಪೋರ್ಟ್ ಮಾಡ್ತಾರೆ, ಬಟ್ ಪುಷ್ ಮಾಡಲ್ಲ. ನೀನು ಮಾಡು, ನೀನು ಅಲ್ಲೇನೆ ಏನಾದರೂ ಮಾಡು ಅಂತ ಏನು ಹೇಳಲ್ಲ.
ಪುಷ್ ಮಾಡಲ್ಲ.
ನಾನು ಹೋಗ್ತೀನಿ ಅಂದಾಗ ಅವರು ನನಗೆ ಸಪೋರ್ಟ್ ಮಾಡ್ತಾರೆ.
ಓಕೆ, ನಿಮ್ಮ ಸಿನಿಮಾಗಳನ್ನೆಲ್ಲ ನೋಡ್ತಾರ ಅವರು?
ಹಂಡ್ರೆಡ್ ಪರ್ಸೆಂಟ್ ನೋಡ್ತಾರೆ.
ನೋಡ್ತಾರೆ. ಓಕೆ, ಅಂದ್ರೆ ಅವಾಗ ಸಿನಿಮಾ ನೋಡಿ ನೀವು ಆಗ ಆಕ್ಟ್ ಮಾಡಿದೆ, ಈಗ ಆಕ್ಟ್ ಮಾಡಿದ್ರೆ ಅಂತ ಹೇಳಿದ್ದೇನಾದ್ರು ಇದೆಯಾ?
ಅದು ಹೇಳೇ ಹೇಳ್ತಾರೆ. ಅದು ಇವಾಗ್ಲೂ ನನ್ನನ್ನು ಲಿಟರ್ಲಿ ಬೈತಾ ಇರ್ತಾರೆ, ನಿನಗೆ ಒಂದು ಡಾಕ್ಟರ್ ಕ್ವಾಲಿಟೀಸೂ ಇಲ್ಲ, ಆ್ಯಕ್ಟರ್ ಕ್ವಾಲಿಟೀಸೂ ಇಲ್ಲ ಅಂತಾರೆ.
ಹಾ
ಯಾಕೆ ಅಂತಂದರೆ ನನ್ನ ಊಟ ಸ್ಟೈಲ್ ಹಂಗಿರುತ್ತೆ.
ಹಾ
ನಾನು ಏನಂದರೆ ಅದು ತಿಂತೀನಿ, ಎಲ್ಲನೂ ತಿಂತೀನಿ.
ಹಾ ಹಾ
ಅಂದರೆ ಬೇಸಿಕಲಿ ನಾನು ವೆಜಿಟೇರಿಯನ್. ನಾನು ವೆಜಿಟೇರಿಯನಲ್ಲಿ ನನಗೆ ತುಂಬ ಸ್ವೀಟ್ಸು ಅದು ಅಂದರೆ ಇನ್ನೂ ತುಂಬ ಇಷ್ಟ ನನಗೆ. ಇವಾಗ ನೀವು ಊಟ ಮತ್ತು ಸ್ವೀಟ್ಸು ಕೊಟ್ಟರೆ ನಾನು ಫಸ್ಟು ಸ್ವೀಟ್ ತಿಂತೀನಿ.
ಓಕೆ.
ಸೊ ಆ ಥರ. ಸೊ ಹಾಗಾಗಿ ಅವ್ರು ಏನಂತಾರೆ ಅಂದರೆ ಇದು ಬೈಯೋದೇ ಜಾಸ್ತಿ, ಅವ್ರು ಮೆಚ್ಚೋದಿಂತನೂ ಬೈಯೋದೇ ಜಾಸ್ತಿ, ನಿನಗೆ ಆ್ಯಕ್ಟರ್ ಕ್ವಾಲಿಟೀಸೇ ಇಲ್ಲ ಅಂತ ಹೇಳ್ತಾರೆ. ಬಟ್ ಆದರೆ ನಾನು ಫುಡ್ಡಲ್ಲಿ ಒಂದು ಸಿಸ್ಟಮೆಟಿಕ್ ಆಗಿ ಇರ್ತೀನಿ. ಬಟ್ ಕೆಲವು ಕಡೆ ಗೊತ್ತಲ್ಲ, ಫುಡ್ ಅಂದರೆ ಆಟೋಮೆಟಿಕಲಿ ಅದು ಆ ಟೆಂಪ್ಟೇಷನ್ ಇದ್ದೇ ಇರುತ್ತೆ, ತಿನ್ಬಿಡ್ತೀನಿ.
ಆ ಹೌದು. ಓಕೆ, ಈಗ ನಿಮ್ಗೆ ನಮ್ಮ sandalwood ನಲ್ಲಿ ಯಾರ ಜೊತೆ ಆಕ್ಟ್ ಮಾಡ್ಬೇಕು ಅಂತ ಆಸೆ ಇದೆ?
ನನಗೆ ಎಲ್ಲರ ಜೊತೆನೂ ಆ್ಯಕ್ಟ್ ಮಾಡಬೇಕು ಅಂತ ಇರುತ್ತೆ.
ಓಕೆ, ಹಾ
ಸೊ ಇವರು ಅಂಥದ್ದೇನು ಇಲ್ಲ.
ಹಾ
If I get a good roles, good opportunities, definitely I will do with everyone.
hmm okay hmm okay,
So ನನಗೆ ಇವ್ರ ಹತ್ರ ಇವ್ರ ಜೊತೆನೇ ಮಾಡಬೇಕು ಅಂಥದ್ದೇನಿಲ್ಲ, ಎಲ್ಲರೂ ದೊಡ್ಡವರು.
ಹಾ
ಸೊ ಯಾರು ಏನು ಕಮ್ಮಿ ಇಲ್ಲ.
ಹೌದು.
So I wanted to work with everyone.
ನಿಮ್ಗೆ ಗುರು ಇವರು ಅಂತ ಯಾರಾದ್ರೂ ಇದ್ರೆ ಯಾರು?
ಇಂಡಸ್ಟ್ರಿಯಲ್ಲಿ ಹೇಳ್ತಾ ಇದ್ದೀರಾ?
ಹಾ, ಇಂಡಸ್ಟ್ರಿಯಲ್ಲಿ.
ಇಲ್ಲ, ಇಂಡಸ್ಟ್ರಿಯಲ್ಲಿ ಅಂತಂದರೆ ಇವಾಗ ನನಗೆ ಯಾರು ಏನಿಲ್ಲ, ನನಗೆ ನಾನೇ ಆಪರ್ಚುನಿಟೀಸ್ ಹುಡುಕೊಂಡು ನನಗೆ ನಾನೇ ಮಾಡಬೇಕು ಅಂತ ನಾನು ಹೊರಟಿರೋದು ಅಷ್ಟೆ. ಒಂದು ನಾನು ಶಾರ್ಟ್ ಮೂವೀಸ್ ಮಾಡಿದಾಗ almost five six years back short movies ಮಾಡಿದಾಗ ಯಾರೂ ಇರಲಿಲ್ಲ. ನಾನು ಅವಾಗ ನಾನೇ ಒಂದು ಇಂಟೆನ್ಷನ್ನು, ಒಂದು ಇನಿಷಿಯೇಷನ್ ತಗೊಂಡು ಈ ಹೊಸದಾಗಿ ಬರೋ ಹುಡುಗರಿಗೆ ಆಪರ್ಚುನಿಟೀಸ್ ಇರಲ್ಲ.
ಹ್ಮ್
ಸೊ ಅವ್ರಿಗೆ ಮೇಯ್ನ್ಲಿ ಇವಾಗ ಒಂದು ಶಾರ್ಟ್ ಮೂವಿ ಮಾಡಬೇಕು ಇಲ್ಲ ಒಂದು ಮೂವಿ ಮಾಡಬೇಕು ಅಂದಾಗ ದುಡ್ಡು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಹೌದು,
ಸೊ ದುಡ್ಡಿಲ್ಲ ಅಂದರೆ ಇವಾಗ ಇರೋ ಕಾಲದಲ್ಲಿ ನಾವು ಏನು ಮಾಡೋಕ್ಕಾಗಲ್ಲ. ಸೊ ಒಂದು ಈವನ್ ಒಂದು ಸಾಂಗ್ ಹಾಡು ಹಾಡ್ಸೋಕ್ಕಾಗಲ್ಲ, ಒಂದು ಪ್ರಮೋಷನ್ನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, whatever it is.
ಖಂಡಿತ.
So ಹಾಗಿದ್ದಾಗ ನಾನೇನು ಅಂದ್ಕೊಂಡೆ ಅಂದರೆ ನನ್ನದೇ ಒಂದು ಪ್ರೊಡಕ್ಷನ್ ಹೌಸ್ ಓಪನ್ ಮಾಡೋಣ, ಲಾಫಿಂಗ್ ಪಿಕಾಕ್ ಪ್ರೊಡಕ್ಷನ್ಸ್ ಅಂತ ಹೇಳಿ ಒಂದು ಪ್ರೊಡಕ್ಷನ್ ಹೌಸ್ ಓಪನ್ ಮಾಡಿ ಶಾರ್ಟ್ ಮೂವೀಸ್ಗೆ ಈ ಟ್ಯಾಲೆಂಟೆಡ್ ಇರೋ ಹುಡುಗರನ್ನ ಸ್ವಲ್ಪ ಪುಷ್ ಮಾಡಿ ಅವ್ರಿಗೆ ದುಡ್ಡು ಹಾಕಿ ಮಾಡೋಣ ಅಂತ ಹೇಳಿ ಮಾಡಿರೋದು.
ಓಕೆ, ಹಾ
ಆ್ಯಂಡ್ ಅದಾದಮೇಲೆ ಆ ಟೈಮಲ್ಲಿ ಆ್ಯಕ್ಟಿಂಗ್ದು ನೀವು ಕೇಳಿದಲ್ವಾ, ಆವಾಗಲೇ ನಾನು ಏನಕ್ಕೆ ಅದು ಆ್ಯಕ್ಟಿಂಗ್ ನನ್ಗೆ ಮತ್ತೆ ಸ್ಟಾರ್ಟ್ ಆಯಿತು ಅಂತಂದರೆ, ನಾನು ಬದುಕು ಆದಮೇಲೆ ನಾನು ಏನು ಮಾಡಿಲ್ಲ.
ಅದು ಅಲ್ಲಿ ಬಿಟ್ಟಿದ್ದೆ ಅಷ್ಟೇ. ಆಮೇಲೆ ಪ್ರಾಕ್ಟೀಸ್ ಮಾಡ್ತಿದ್ದೆ. ಸೊ ಈ ಶಾರ್ಟ್ ಮೂವೀಸ್ ಮಾಡಬೇಕು ಅಂದಾಗ ನಂಗೆ ಪ್ರೊಡಕ್ಷನ್ ಮಾಡಬೇಕು ಅಂತ ಅನಿಸ್ತಿತ್ತು. ಬಟ್ ಈ ಶಾರ್ಟ್ ಮೂವೀಸು ಮಾಡಬೇಕು ಅಂದಾಗ ಏನಾಯಿತು ಅಂತಂದರೆ, ಒಂದು ಶಾರ್ಟ್ ಮೂವಿಗೆ ಎಲ್ಲ ಫಿಕ್ಸ್ ಆದಮೇಲೆ ಆ ಬನ್ ಆ ಮೂವಿಗೆ ಬರೋ ಅಂಥ ಹೀರೋ ಅವರು ರಾತ್ರಿ ನಾನು ಬರೋಕ್ಕಾಗಲ್ಲ ಅಂತ ಹೇಳಿದ್ದಾರೆ.
ಓ.
ಬೆಳಗ್ಗೆ ಇವ್ರದ್ದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ, ಆರ್ಟಿಸ್ಟು, ಕ್ಯಾಮೆರಾ ಗಿಮೆರಾ, ಮೇಕಪ್ಪು, ಲೈಟ್ಸು ಗೀಟ್ಸು ಎಲ್ಲ. ಶಾರ್ಟ್ ಮೂವಿ ಆದ್ರೂ ಕೂಡ we had spent around almost ಆವಾಗಲೇ ಸಿಕ್ಸ್ ಸೆವೆನ್ ಇಯರ್ಸ್ ಬ್ಯಾಕೆ ಆಲ್ಮೋಸ್ಟ್ ಒಂದು two to two and half lakh ಆವಾಗಲೇ ನಾವು ಬಡ್ಜೆಟ್ ಇಟ್ಕೊಂಡು, ನಂದೇ ದುಡ್ಡು ಎಲ್ಲ ಕಂಪ್ಲೀಟ್, ನನ್ನ ಪ್ಯಾಷನಿಂದ ಮಾಡಲೇಬೇಕು ಅನ್ನೋ ಒಂದು ಹಠದಿಂದ ನಾನು ಮಾಡಿದ್ದು. ಆ ಹುಡುಗರು ಏನಂದ್ರೆ, ಸರ್ ನೀವೇ ಚೆನ್ನಾಗಿದ್ದೀರಾ ನೋಡೋಕ್ಕೆ, ಸೊ ಅವರು ಹೀರೋ ಅವ್ರು ಬರ್ತಾ ಇಲ್ಲ, ನೀವೇ ಮಾಡಿಬಿಡಿ ಅಂದಿರೋದಕ್ಕೆ ಆ ಥರ ನನಗೆ ಸ್ಟಾರ್ಟ್ ಆಯಿತು.
ಓಕೆ. ಓಕೆ.
ಸೊ ಹಾಗಾಗಿ ನಾನೇ ಪ್ರತಿಯೊಂದೂ, even I am only learning every day.
ಹಾಂ.
So ನಾನು ಇವಾಗ ಒಂದು ಮೂವಿ ಯಾವುದೇ ಸೆಟ್ಗೆ ಹೋದರೂ ಕೂಡ ನಾನು ಅಲ್ಲಿ ಕೂತ್ಕೊಂಡು ನೋಡ್ತಾ ಇರ್ತೀನಿ, ಅವ್ರು ಹೇಗೆ ಮಾಡ್ತಾರೆ, ಇವ್ರು ಹೇಗೆ ಮಾಡ್ತಾರೆ ಅಂತೇಳಿ. ಸೊ ನಾನೇ ಕಲ್ತ್ಕೊತಾ ಇರ್ತೀನಿ ಒಂದೊಂದು ಸ್ಟೆಪ್ ಒಂದೊಂದು ಸ್ಟೆಪ್ಪು ಆ ಥರ. ಸೊ ಒಂದು ಗುರು ಅಂತಂದರೆ ನನಗೆ ಆ ಥರ ಯಾರೂ ಇಲ್ಲ, but I am trying to do myself and learning myself. So we'll see how the journey goes.
ಇಲ್ಲ, ನಿಮ್ಮ ಒಂದು ನೆಕ್ಸ್ಟ್ ಪ್ರಾಜೆಕ್ಟ್ಗಳ ಬಗ್ಗೆ ಹೇಳೋದಾದ್ರೆ?
ನನಗೆ ಈಗ ನೆಕ್ಸ್ಟ್ ಪ್ರಾಜೆಕ್ಟ್ ಅಂದರೆ ಈಗ ರೀಸೆಂಟಾಗಿ ಒಂದು the end ಅಂತ ಮೂವಿ, ಅದು ರಿಲೀಸ್ ಆಗುತ್ತೆ, ಅದು ರೀಸೆಂಟಾಗಿ ಮಾಡಿದೆ ಅದು. ಆಮೇಲೆ ಇನ್ನೊಂದು ಫೈಟ್ ಮಾಸ್ಟರು ಕೌರವ ವೆಂಕಟೇಶ್ ಅಂತ ಇದ್ದಾರೆ, ಅವರು ಕೊಕೇನ್ ಅಂತ ಮಾಡ್ತಿದ್ದಾರೆ ಪ್ರಥಮ್ ಜೊತೆ. ಸೊ ಆ ಮೂವಿಯಲ್ಲಿ ಒಂದು ಸಣ್ಣ ಪಾತ್ರ ಒಂದು ಮಾಡಿದೆ. ಆಮೇಲೆ ಇನ್ನೊಂದು ರೋಡ್ ಕಿಂಗ್ ಮೂವಿಯಲ್ಲಿ ಹೀರೋ ಆಗಿ ಮಾಡಿರೋ ಅಂತ ಮಾತೀನ್ ಹುಸೇನ್ ಅಂತ ಇದ್ದಾರೆ. ಸೊ ಅವರು ಒಂದು not very high budget, ಒಂದು ಮಿನಿಮಲ್ ಚಿಕ್ಕ ಬಡ್ಜೆಟಲ್ಲಿ ಡಿಫ್ರೆಂಟಾಗಿ ಮೂವೀಸ್ ತೆಗಿಯೋಣ ಅಂತ ಹೇಳಿ ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲಿ ತೆಗಿಯೋಣ ಅಂತ ಹೇಳಿ ಒಂದು ಮೂವಿ ತೆಗೆದಿದ್ದಾರೆ.
ಹ್ಮ್.
So that is also ready for release. So ಅದರಲ್ಲಿ ಕೂಡ ನಾನು ಆ್ಯಸ್ ಅ ಪ್ರೊಟಗೋನಿಸ್ಟ್ ಅಂತ ಹೇಳ್ತಾರೆ, ಹೀರೋಯಿನ್ಗೆ ಆಪೋಸಿಟ್ ಆಗಿ ಅವಳು ನನ್ನ ಕ್ಲೋಸ್ ಆಗಿರ್ತಿದ್ಲು, ಇವನ್ ಬಂದಿರೋದಕ್ಕೆ ನಾನು ಅವಳನ್ನ ಬಿಡಬೇಕಾಗತ್ತೆ. ಸೊ ಆ ಥರ ಒಂದು ರೋಲು. ಸೊ ಪ್ರೆಸೆಂಟ್ಲಿ ಸದ್ಯಕ್ಕೆ ಇದನ್ನ ಮಾಡ್ತೀನಿ.
ಓಕೆ, ನಮ್ಮ ಕಡೆಯಿಂದ ನಿಮ್ಮ ನೆಕ್ಸ್ಟ್ ಪ್ರಾಜೆಕ್ಟ್ಗೆ all the best.
Thank you very much. Laughing Peacock Productions ಅನ್ನೋದು ನಾನೊಂದು ಪ್ರೊಡಕ್ಷನ್ ಹೌಸ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದು ಸ್ಟಾರ್ಟ್ ಮಾಡಿದಾಗ ನಾನು ಈಗ ಗಡಿಯಾರ ಅಂತ ಒಂದು ಮೂವಿ ಮಾಡಿದ್ವಿ ಒಂದು ಐದಾರು ವರ್ಷ ಹಿಂದೆ. ಅದಕ್ಕೆ ಮುಂಚೆ ನಾನು ಶಾರ್ಟ್ ಮೂವೀಸ್ ಕೂಡ ಮಾಡಿದ್ದೀನಿ. ಆ ಗಡಿಯಾರ ಮೂವಿಯಲ್ಲಿ ಕೂಡ ಅವ್ರಿಗೆ ಮಾಡಿದಾಗ ನನ್ನ ಕಡೆಯಿಂದ, ನಮ್ಮ ಪ್ರೊಡಕ್ಷನ್ ಕಡೆಯಿಂದ ಸ್ವಲ್ಪ ದುಡ್ಡು ಕೊಟ್ಟು ನಾನು ಮಾಡಿರ್ತೀನಿ. ಸೊ ಅದನ್ನು ಯಾಕಂದರೆ ನನ್ನ ಪ್ರೊಡಕ್ಷನ್ ಹೌಸ್ ವ್ಯಾಲ್ಯೂ ಇನ್ಕ್ರೀಸ್ ಆಗಬೇಕು ಅನ್ನೋ ಒಂದು ಕಾರಣಕ್ಕೆ, ಸದ್ಯಕ್ಕೆ ನನಗಷ್ಟು ಎಕ್ಸ್ಪೀರಿಯನ್ಸ್ ಇಲ್ದಿರೋದ್ರಿಂದ ಸೊ ನಾನು ಸ್ವಲ್ಪ ಟೈಮ್ ತಗೊಳ್ತಾ ಇದ್ದೀನಿ ಅದನ್ನು ಮಾಡೋಕ್ಕೆ.
ಹ್ಮ್ ಹ್ಮ್.
ಸೊ ಈಗ ನಾಯಿದ ಎಚ್ಚರಿಕೆ ಅಂತ ಹೇಳಿ ಒಂದು ಮೂವಿ ಮಾಡಿದ್ದೀನಿ. ಅದು ಕಂಪ್ಲೀಟ್ ನನ್ನ ಪ್ರೊಡಕ್ಷನ್ ಹೌಸಲ್ಲೇ ರೆಡಿ ಆಗಿರೋವಂಥ ಒಂದು ಮೂವಿ. ಅದು ತುಂಬ ಡಿಫ್ರೆಂಟ್ ಆಗಿದೆ. ನಾನು ಇವಾಗ ಆ್ಯಕ್ಟರ್ ಥರ ಹೇಗಿದ್ದೀನೋ ಅದರಲ್ಲಿ ಡಾಕ್ಟರ್ ಥರನೂ ತೋರಿಸಿದ್ದೀನಿ.
ಓಕೆ.
ಬಟ್ ಅದು ಕಂಪ್ಲೀಟ್ ಮೆಸೇಜ್ ಓರಿಯೆಂಟೆಡ್ ಮೂವಿ ಅಂತ ನಾನು ಹೇಳ್ತಿಲ್ಲ. ಅದು ನಿಮಗೆ ಹೇಗೆ ಇರುತ್ತೆ ಅಂತಂದರೆ, ಲೈಕ್ ಒಂದು ನಾಯಿಯಿಂದ ನಮಗೆ ಏನಾಗ್ಬೋದು, ನಾವು ಯಾವ ಥರ ನಾವು ಅದನ್ನು ಆ, ಹುಷಾರಾಗಿ ನಾಯಿನ ನೋಡ್ಕೋಬೇಕು, ಅದರಿಂದ ನಮ್ಮನ್ನು ಹೇಗೆ ಕಾಪಾಡ್ಕೋಬೇಕು ಏನು ಅನ್ನೋದು ನಾನೊಂದು ಮೆಸೇಜ್ ಥರ ನಾನು ಅದನ್ನು ಮಾಡಿದ್ದೀನಿ. ಅದಾದಮೇಲೆ ಅದು ರೇಬೀಸ್ ಬಗ್ಗೆ ಆ, ಕೂಡ ಒಂದು ದೊಡ್ಡ ಲೆವೆಲ್ಗೆ ನಾನು ಅದನ್ನು ತೋರಿಸಿದ್ದೀನಿ ಅದರಲ್ಲಿ. ಅಂದರೆ ನನ್ನ ಪ್ರೊಡಕ್ಷನ್ ಕಡೆಯಿಂದ ಮೆಸೇಜ್ ಥರ ಓರಿಯೆಂಟೆಡ್ ಮೂವಿ ಕೂಡ ಆಗಲಿ, ಮತ್ತು ಜನರಂಜಕ ಒಂದು ಎಂಟರ್ಟೈನ್ಮೆಂಟು ಮೂವಿ ಥರ ಕೂಡ ಆಗಲಿ ಅಂತ ಹೇಳಿ ಒಂದು suspense thriller kind of horror movie ಥರ ಮಾಡಿದ್ದೀವಿ. ಸೊ ದಯವಿಟ್ಟು ಆ ಮೂವಿ ಬರುತ್ತೆ, ಆ, ನಾವು ಡೇಟ್ ಅನೌನ್ಸ್ ಮಾಡ್ತೀವಿ. ಇನ್ನು ಟ್ರೈಲರು ರಿಲೀಸ್ ಮಾಡಿಲ್ಲ, ಇನ್ನು ತುಂಬ ಸಾಂಗ್ಸು ಚೆನ್ನಾಗಿ ಬಂದಿದೆ, ಸಾಂಗ್ಸ್ ಬೇರೆ ಲೆವೆಲ್ಗೆ ಮಾಡಿದ್ದೀವಿ. ಸೊ ರಿಲೀಸ್ ಆಗುತ್ತೆ, ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲಿ ನೋಡಿ ಎಂಜಾಯ್ ಮಾಡಿ. ಇನ್ನು ನೀವು ಪ್ರೋತ್ಸಾಹ ಕೊಟ್ಟರೆ ನನ್ನ ಪ್ರೊಡಕ್ಷನ್ ಕಡೆಯಿಂದ ಡಾಕ್ಟರ್ ವೃತ್ತಿಯಲ್ಲೂ ನಂದು ಕಂಟಿನ್ಯೂ ಇದ್ದೇ ಇರುತ್ತೆ. ನನ್ನ ಪ್ರೊಡಕ್ಷನ್ ಕಡೆಯಿಂದ ಇನ್ನೂ ಒಳ್ಳೆ ಮೂವೀಸ್ ಬರುತ್ತೆ, ಮೆಸೇಜ್ ಓರಿಯೆಂಟೆಡ್ ಮೂವೀಸು ಬರುತ್ತೆ, ಇಲ್ಲ ಡಾಕ್ಟರ್ ರಿಲೇಟೆಡ್ ಮೂವೀಸೂ ಬರುತ್ತೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಆ್ಯಂಡ್ ನೀವು ಎಂಜಾಯ್ ಮಾಡಿ.
ನೋಡಿದ್ರಲ್ವಾ, ಡಾಕ್ಟರ್ ಪ್ಲಸ್ ಆಕ್ಟರು ಎಷ್ಟೆಲ್ಲ ವಿಷಯನ ನಮ್ಮ ಜೊತೆಗೆ ಶೇರ್ ಮಾಡಿ, ಜೊತೆಗೆ ನಿಮ್ಮೆಲ್ರಿಗೂ ಹಾಗೆ ನಮಗೂ ಕೂಡ ಹೆಲ್ತ್ ಟಿಪ್ಸ್ ಕೂಡ ಕೊಟ್ಟಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾರೆ ಈ ಸಂಜೆ ನ್ಯೂಸ್.